15 ದಿವಸದಿಂದ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ, ಕೆಲವು ಮಾಧ್ಯಮಗಳನ್ನು ಕೂಡ ಗಮನಿಸಿದ್ವಿ. ಕಳೆದ ಹಲವಾರು ವರ್ಷಗಳಿಂದ ಏನೋ ಆಗ್ಬಿಟ್ಟಿದೆ ಧರ್ಮಸ್ಥಳದಲ್ಲಿ, ನಿರಂತರವಾಗಿ ಅಲ್ಲಿ ಏನೋ ಕಗ್ಗಲೆಗಳು ಕೂಡ ಆಗ್ಬಿಟ್ಟಿದೆ, ನೂರಾರು ಸಾವಿರಾರು ಹೆಣಗಳನ್ನು ಹೂತಿಟ್ಟು ಬಿಟ್ಟಿದ್ದಾರೆ. ಇವೆಲ್ಲವನ್ನು ಕೂಡ ನೋಡ್ತಿದ್ವಿ. ಕಳೆದ 20 ವರ್ಷದಿಂದ 20 ದಿನದಿಂದ SIT ಅವರು ಮಾಡ್ತಾ ಇರೋ ತನಿಖೆಯನ್ನು ಕೂಡ ನಾವು ಗಮನಿಸ್ತಾ ಇದೀವಿ ಮಾಧ್ಯಮಗಳಲ್ಲಿ. ಇವತ್ತು ಇಲ್ಲಿವರೆಗೂ ಕೂಡ ಯಾವ್ದಾದ್ರು ಒಂದೂರ್ಗೆ ಏನಾದ್ರೂ ಸರಿಯಾದ ತಲೆಬುರುಡೆ ಸಿಕ್ಕಿದ್ರೆ ಸುಮ್ಮನೆ ಇರ್ತಕ್ಕಂಥ ವ್ಯವಸ್ಥೆ ಇಲ್ಲ. ಇವತ್ತು ಕಳೆದ 15 ದಿವಸಗಳಿಂದ ಬಾಯಿಗೆ ಬಂದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೆ, ಚಾನೆಲ್ ಕೂತು ಮಾತಾಡ್ತಾ ಇದ್ದಾರೆ. ಯಾರಿಗೆ ಉತ್ತರ ಕೊಡಬೇಕು? ನೀವು ಅದೇ ಯಾವ್ದಾದ್ರು ಧರ್ಮದ ಬೇರೆ ಧರ್ಮದವ್ರದ್ದು ಯಾವ್ದಾದ್ರು ಒಂದು ಮಸೀದಿ ಬಗ್ಗೆ ಮಾತಾಡಿದ್ರೆ, ಯಾರಾದ್ರೂ ಒಬ್ಬ ಮುಲ್ಲಾ ಬಗ್ಗೆ ಮಾತಾಡಿದ್ರೆ ಸುಮ್ಮನಿರ್ತಿದ್ರ? ಯಾರೋ ಒಬ್ಬ ಪುಲಿಕೇಶಿ ನಗರದಲ್ಲಿ ಯಾವನೊಬ್ಬ MLA PA ಯಾವ್ದೋ ಸೋಷಿಯಲ್ ಮೀಡಿಯಾದಲ್ಲಿ ಯಾರ ವಿರುದ್ಧನ ಒಂದು ಪೋಸ್ಟ್ ಹಾಕಿದ ಅಂತಂದ್ರೆ ಆ MLA ಮನೆಗೂ ಬೆಂಕಿ ಇಡ್ತಾರೆ, ಪೊಲೀಸ್ ಸ್ಟೇಷನ್ಗೂ ಬೆಂಕಿ ಇಡ್ತಾರೆ, ದೊಡ್ಡ ಗಲಾಟೆನೇ ಆಗುತ್ತೆ. ಈ ಸರ್ಕಾರಕ್ಕೆ ಇಷ್ಟು ದಿವಸ ಪ್ರತಿ ದಿವಸ ಮಂಜುನಾಥ ಸ್ವಾಮಿ ದೇವಸ್ಥಾನದ ಬಗ್ಗೆ ಬರಿತಾ ಇದಾರಲ್ಲ, ಮಾತಾಡ್ತಾ ಇದಾರಲ್ಲ, ಒಂದ್ ಕ್ರಮ ತಗೊಳ್ತಕ್ಕಂಥ ಕೆಲಸ ಸರ್ಕಾರ ಮಾಡಿದ್ಯಾ? ಎಷ್ಟು ಜನದ ಮೇಲೆ ಕೇಸುಗಳು ಹಾಕಿದೆ, ಎಷ್ಟು ಜನನ ಬಂಧನ ಮಾಡಿದೆ? ಈಗ SIT ತನಿಖೆ ಆಗ್ಲಿ, ಪೊಲೀಸ್ ತನಿಖೆ ಆಗ್ಲಿ, ಆದ ನಂತರ ಯಾರಾದ್ರೂ ಆರೋಪಿಗಳು ಅಪರಾಧಿಗಳಾಗ್ತಾರೆ. ಈ ಯಾವ್ದು ಆಗದೆ ಇರ್ಬೇಕಾದ್ರೆ, ನಿತ್ಯ ಆರೋಪ ಮಾಡ್ತಾ ಇರ್ಬೇಕಾದ್ರೆ ಇದಕ್ಕೆ ಯಾರು ಉತ್ತರ ಕೊಡ್ಬೇಕು? ಯಾರು ಜವಾಬ್ದಾರಿ ತಗೋಬೇಕು ಇದನ್ನ? ಸರ್ ನೋಡಿ, ಒಂದು ಇಷ್ಟು ದಿವಸ ಸೌಜನ್ಯ ಪರವಾದಂತ ವಾಯ್ಸ್ ಅನ್ನ ರೈಸ್ ಮಾಡಿದ್ರು. ಅದೀಗಾಗಲೇ CBI enquiry ಕೂಡ ಆಗಿ ಆ ಪ್ರಕರಣ ಏನು ಅಂತ ಗೊತ್ತಾಗಿದೆ. ಮತ್ತೊಮ್ಮೆ CBI ಪ್ರಕರಣ ಇದು ತನಿಖೆನೇ ಆಗ್ಲಿ ಅಂತಕ್ಕಂಥ ಮಾತನ್ನ ಈಗಾಗಲೇ ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ. ಈಗ ಒಂದು ಹೊಸ ಒಂದು ಸ್ಟೋರಿಯನ್ನು ಅದನ್ನ ಸೆಟ್ ಮಾಡಿದ್ದಾರೆ, ಅದು ಕೂಡ ಆಚೆ ಬರ್ತದೆ, ಅದು ಆಚೆ ಬರ್ತದೆ, ಎಲ್ಲೂ ಆಗಲ್ಲ. ನೋಡಿ ಸರ್, ಒಂದಂತೂ ಮಾತನ್ನ ಹೇಳ್ತೀನಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಶಕ್ತಿ ದೇವರುಗಳು ಯಾವುದೋ ಒಂದು ಆಣೆ ಪ್ರಮಾಣ ಮಾಡಿ, ಹಿಂದೆ ನಾವು ರಾಜಕಾರಣದಲ್ಲಿ ಇದ್ದಾಗ ಬಹಳ ಜನ ನೋಡಿದ್ವಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡ್ತೀವಿ, ಅಲ್ಲಿ ಬನ್ನಿ ಮಾಡೋಣ, ಇಲ್ಲಿ ಬನ್ನಿ ಮಾಡೋಣ ಅಂತ ಹೇಳಿದವರು. ಅದಾದ್ಮೇಲೆ ರಾಜಕಾರಣದಲ್ಲಿ ಅವ್ರಿಗೆಲ್ಲ ಏನೇನಾಯ್ತು ಅನ್ನೋದು ನಾವು ನೋಡಿದ್ವಿ. ಸಣ್ಣ ಕುಟುಂಬನೂ ಕೂಡ ಮನೆಯಲ್ಲೂ ಕೂಡ ಮಂಜುನಾಥ ಸ್ವಾಮಿ ಹೆಸರು ಹೇಳ್ಬೇಕಂದ್ರೆ ಭಯ ಪಡ್ತದೆ. ಇವತ್ತು ಯಾರು ಆ ಕಳಂಕ ತರ್ತಕ್ಕಂಥ ಕೆಲಸ ಕೊಟ್ಟಿದಾರಲ್ಲ, ಅವ್ರಿಗೆಲ್ಲ ದೇವರೊಂದು ದಾರಿಯನ್ನ ತೋರಿಸ್ತಾರೆ. ಸ್ಥಳ ಧರ್ಮಸ್ಥಳ, ಆ ಧಾರ್ಮಿಕ ನಂಬಿಕೆ ಇರ್ತಕ್ಕಂಥ ನಮ್ ಧರ್ಮಸ್ಥಳದ ಬಗ್ಗೆ ನೀವೇನಾದ್ರೂ ಈ ರೀತಿಯಾಗಿ ಬೇಜವಾಬ್ದಾರಿಯಾದ ನಡವಳಿಕೆ ಆದ್ರೆ, ಎಡಪಂಥೀಯ ವಿಚಾರಗಳ ಜೊತೆ ಸೇರಿ, ಹಿಂದೂ ವಿರೋಧಿಗಳ ಜೊತೆ ಸೇರಿ ನೀವು ಬೇರೆಯವ್ರನ್ನ ಮೆಚ್ಚಿಸ್ಬೇಕು, ಈ ಧಾರ್ಮಿಕ ಸ್ಥಳವನ್ನು ಮುಗಿಸ್ಬೇಕು ಅಂತ ಏನಾದ್ರು ಹೊರಟ್ರೆ ಭಾರತೀಯ ಜನತಾ ಪಾರ್ಟಿ ಸುಮ್ಮನಿರಲ್ಲ. ನಾವು ಧರ್ಮಸ್ಥಳದ ಮಂಜುನಾಥನ ಪರವಾಗಿರ್ತಕ್ಕಂಥವ್ರು, ಭಗವಂತನ ಆಶೀರ್ವಾದ ಕೇಳುವಂತವ್ರು. ನಮ್ಮ ನಂಬಿಕೆ ಧರ್ಮಸ್ಥಳದ ಮಂಜುನಾಥ.